Akashvani. Karnataka brain health initiative Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹ್ಯಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. KABHI ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka brain health initiative Kabhi.
ಶ್ರೋತೃಗಳೇ ನಮಸ್ಕಾರ. KABHI ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಿಮ್ಹಾನ್ಸ್ನ ನರರೋಗ ತಜ್ಞರಾದ ಡಾಕ್ಟರ್ ವಿವೇಕ್ ಪೊಟ್ಲೂರಿಯವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ನಿನ್ನೆ ನಿಮ್ಮನ್ನ ನೋಡಕ್ಕೆ ನಿಮ್ಹಾನ್ಸ್ಗೆ ಬಂದಿದ್ದೆ. ಅಲ್ಲಿ ಒಬ್ಬ ತಂದೆ ಮಗ ಇಬ್ರು ಬಂದಿದ್ರು ನಿಮ್ಮನ್ನ ಕಾಣೋದಕ್ಕೆ. ತಂದೆ ಕೂತಲ್ಲೇ ಕೈ ಯಾಕೋ ತುಂಬಾ ಅಲ್ಲಾಡ್ತಾ ಇತ್ತು. ನಾನು ಏನಾಯ್ತು ಅಂತ ಕೇಳೋ ಅಷ್ಟರಲ್ಲಿ ನೀವು ಒಳಗಡೆ ಕರೆದ್ರಿ. ಏನಾಗಿತ್ತು ಅವರಿಗೆ?
ಸೊ ಅವರು ಒಂದು 60 ಇಯರ್ಸ್ ಪೇಷಂಟ್ನಿ ಅವ್ರ ಮಗ ಕರ್ಕೊಂಡು ಬಂದರು. ರೀಸೆಂಟಾಗಿ ರಿಟೈರ್ ಆಗಿದ್ದಾರೆ ಅವರು ಪೇಷಂಟ್. ಸೊ ಒಂದು 6 ಮಂತ್ಸಿಂದ ಕೈ ಶೇಕ್ ಆಗ್ತಾ ಇದೆ ಅಂತ ಕರ್ಕೊಂಡು ಬಂದರು. ಸುಮ್ಮನೆ ಕೂತ್ಕೊಂಡಿರುವಾಗ ಕೈ ಶೇಕ್ ಆಗೋದು, ಮತ್ತೆ ಏನಾದರೂ ಟೀ ಕುಡಿಯುವಾಗ ಗ್ಲಾಸ್ ಚೆನ್ನಾಗಿ ಇಟ್ಕೊಳ್ಳೋಕ್ಕೂ ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಟೀ ಸ್ಪಿಲ್ ಆಗ್ತಾ ಇದೆ. ಸೊ ಇದು ಮೇನ್ ಕಂಪ್ಲೇಂಟ್ ಅವ್ರದ್ದು. ಸೊ ನಾವು ಕೇಳುವಾಗ ಅವರು ಇನ್ನೂ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಏನಂದ್ರೆ, ಮುಂಚೆ ಇಲ್ಲಿಂದ ಪಕ್ಕದ ಸ್ಟ್ರೀಟ್ ಹೋಗಕ್ಕೆ ಅವ್ರಿಗೆ 3 to 4 minutes ಆಗ್ತಾ ಇತ್ತು. ಬಟ್ ಈಗ ಬಹಳ ನಿಧಾನಾಗಿ ನಡೀತಾ ಇದ್ದಾರೆ. ಒಂದು 10 ಮಿನಿಟ್ಸ್ ತಗೊಳ್ತಾ ಇದ್ರು ಇಲ್ಲಿಂದ ಅಷ್ಟು ದೂರ ಕವರ್ ಮಾಡೋಕ್ಕೆ. ಸೊ ಇದು ಅವ್ರ ಮೇನ್ ಕಂಪ್ಲೇಂಟ್ಸ್.
ಸಾಮಾನ್ಯವಾಗಿ ಒಂದು ವಯಸ್ಸಾದ್ಮೇಲೆ ನಿಧಾನ ಆಗೋದು ಅದನ್ನೆಲ್ಲ ಸಾಮಾನ್ಯ ಅಂತ ತಗೊಂಡ್ಬಿಡ್ತೀವಿ. ಆದ್ರೆ ಅದನ್ನ ನೀವು ಕಾಯಿಲೆ ಅಂತ ಹೇಳ್ತೀರಾ?
ಆ ಟೈಮಲ್ಲಿ ನಾವು ಅವ್ರನ್ನ ಎಕ್ಸಾಮಿನ್ ಮಾಡಿದ್ದೀವಿ. ಎಕ್ಸಾಮಿನ್ ಮಾಡುವಾಗ ಇನ್ನೂ ಸ್ವಲ್ಪ ಸೈನ್ಸ್ ಇತ್ತು. ಅಂದ್ರೆ ಅವ್ರ ಕೈ ಕಾಲಲ್ಲಿ ಸ್ವಲ್ಪ ಸ್ಟಿಫ್ನೆಸ್, ರಿಜಿಡಿಟಿ ಅಂತಾರೆ, ಅದಿತ್ತು. ಆಮೇಲೆ ಅವರು ಫೇಸ್ ಎಕ್ಸ್ಪ್ರೆಷನ್ಸ್ ಕಡಿಮೆ ಇತ್ತು, I movements ಅಲ್ಲಿ ಸ್ವಲ್ಪ ಅಬ್ನಾರ್ಮಾಲಿಟಿ ಇತ್ತು. ಸೊ ಇನ್ನೂ ಸ್ವಲ್ಪ ಹಿಸ್ಟ್ರಿ ತಗೊಂಡುವಾಗ ಅವ್ರಿಗೆ ಬೇರೆ ಸಿಂಪ್ಟಮ್ಸು ಇದೆ. ಸೊ ಎಲ್ಲ ಜೋಡಿಸಿ ನಾವು ಅವ್ರಿಗೆ ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ಡಯಾಗ್ನೋಸ್ ಮಾಡಿದೀವಿ.
ಹಾಗಾದ್ರೆ ಈ parkinson ಕಾಯಿಲೆ ಬಂದಾಗ ಮನುಷ್ಯನ ಮೆದುಳಿನಲ್ಲಿ ಏನೇನು ಬದಲಾವಣೆಗಳಾಗತ್ತೆ?
ಪಾರ್ಕಿನ್ಸನ್ಸ್ ಡಿಸೀಸ್ ಅನ್ನೋದು ವೃದ್ಧಾಪ್ಯಲ್ಲಿ ಬರುತ್ತೆ, ಯೂಶುವಲಿ 60 ಇಯರ್ಸ್ ಆದ್ಮೇಲೆ. ಸೊ ಏನಾಗತ್ತಂದ್ರೆ, ನಮ್ಮ ನಾರ್ಮಲ್ ಏಜಿಂಗ್ ಪ್ರಾಸೆಸ್ ಅಲ್ಲಿ ಮೆದುಳಲ್ಲಿ ಡೋಪಮಿನ್ ಪ್ರೊಡ್ಯೂಸ್ ಮಾಡೋದು ನರಗಳು ವೀಕ್ ಆಗ್ತಾ ಹೋಗುತ್ತೆ. ಸೊ ಡೋಪಮಿನ್ ಲೆವೆಲ್ಸ್ ಕಡಿಮೆ ಆಗಿದ್ಮೇಲೆ ಈ ತರ ಕೆಲಸ ಮಾಡುವಾಗ ಸ್ಲೋ ಆಗಿ ಕೆಲಸ ಮಾಡೋದು, ನಡೆಯೋದಲ್ಲಿನೂ ಸ್ಲೋ ಆಗಿ ನಡೆಯೋದು, ಕೈ ಕಾಲಲ್ಲಿ ಸ್ವಲ್ಪ ಕಂಪನ ಬರೋದು, ಇದೆಲ್ಲ ತೊಂದರೆ ಬರುತ್ತೆ. ಯೂಶಲಿ ಇದನ್ನು ನಾವು ನ್ಯೂರೋ ಡಿಜನರೇಟಿವ್ ಡಿಸೀಸ್ ಅಂತ ಲೇಬಲ್ ಮಾಡ್ತೀವಿ. ಇದು ಯೂಶಲಿ 60 ಇಯರ್ಸ್ ಆದ್ಮೇಲೆ ಬರುತ್ತೆ ವೃದ್ಧಾಪ್ಯಲ್ಲಿ. ಬಟ್ 10 to 20% patients ಅಲ್ಲಿ 40 ಇಯರ್ಸ್ ಮುಂಚೆನೂ ಬರಬಹುದು. ಯೂಶುವಲಿ ಅವ್ರಿಗೆ ಜೆನೆಟಿಕ್ ಸಂಬಂಧಿತ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ.
ಅಂದ್ರೆ ವಂಶ ಪಾರಂಪರ್ಯವಾಗಿ ಬರುವ ಸಾಧ್ಯತೆ ಇದೆ ಅಂತೀರಾ ಹಾಗಿದ್ರೆ?
ಹೌದು ಹೌದು. ಅಂದ್ರೆ ಫಾರ್ ಎಕ್ಸಾಂಪಲ್ ಕೆಲವರು ಪೇಷಂಟ್ಸ್ ಅಲ್ಲಿ ನಾವು ಫ್ಯಾಮಿಲಿ ಹಿಸ್ಟ್ರಿ ತಗೊಂಡುವಾಗ ಅವ್ರ ತಂದೆಗೆ ಇಲ್ಲಾಂದ್ರೆ ಅವ್ರ ತಾಯಿಗೆ ವೃದ್ಧಾಪ್ಯಲ್ಲಿ ಈ ತರ ಸಿಂಪ್ಟಮ್ಸ್ ಇತ್ತು ಅಂತ ಹೇಳ್ತಾರೆ ಕೆಲವರು ಪೇಷಂಟ್ಸ್. ಸೊ ಫ್ಯಾಮಿಲಿಯಲ್ ರಿಸ್ಕ್ ಸ್ವಲ್ಪ ಇರುತ್ತೆ.
ಡಾಕ್ಟರ್, ನೀವು ಇವಾಗ ಹೇಳೋದು ಕೇಳಿದ್ರೆ ಈ parkinson ಅನ್ನುವ ಕಾಯಿಲೆ ಇದ್ದಕ್ಕಿದ್ದಾಗೆ ಒಂದೇ ದಿನ ಬಂದ್ಬಿಡೋಲ್ಲ ದಿಢೀರಂತ, ಇದು ಹಂತ ಹಂತವಾಗಿ ಬರುವ ಸಾಧ್ಯತೆ ಇದೆ ಅಂತ ಭಾವಿಸ್ತೇನೆ ಅಲ್ವೇ?
ಹೌದು ಮೇಡಮ್.
ಹಾಗಾದ್ರೆ ಇದನ್ನ ಹೇಗೆ ಗುರುತಿಸೋದು?
ಸೊ ಯೂಶುವಲಿ ಈ ಸಿಂಪ್ಟಮ್ಸ್ ಎಲ್ಲ ಬ್ರೈನ್ ಅಲ್ಲಿ 50% ಡೋಪಮಿನ್ ಕಡಿಮೆ ಆದ್ಮೇಲೆನೆ ಸಿಂಪ್ಟಮ್ಸ್ ಎಲ್ಲ ಆಚೆ ಕಾಣಿಸ್ಕೊಳ್ಳುತ್ತೆ. ಸೊ ಯಾರಾದ್ರಿಗೆ ಈ ತರ ಕೈಯಲ್ಲಿ ಶೇಕಿಂಗ್ ಬರ್ತಾ ಇರುವಾಗ, ಇಲ್ಲಾಂದ್ರೆ ನಡೆಯೋದಲ್ಲಿ ಸ್ವಲ್ಪ ಚೇಂಜ್, ವಾಕಿಂಗ್ ಸ್ಟೈಲಲ್ಲಿ ನಿಧಾನ ನಡೆಯೋದು, ಸ್ವಲ್ಪ ಸ್ಟೂಪ್ ಪೋಸ್ಚರ್ ಅಲ್ಲಿ ನಡೆಯೋದು, ಆ ಥರ ಪೇಷಂಟ್ಸ್ಗಳು ಯಾರಾದ್ರೂ ಇದ್ದರೆ ಅವ್ರು ಯೂಶಲಿ ಬರ್ತಾರೆ. ಇಲ್ಲಾಂದ್ರೆ ಅವರು ಸನ್ಸ್ ಇಲ್ಲಾಂದ್ರೆ ಡಾಟರ್ಸ್ ಕರ್ಕೊಂಡು ಬರ್ತಾರೆ.
ಕೆಲಸ ಮಾಡೋದ್ರಲ್ಲಿ ಏನೋ ನಿಧಾನ ಆಯಿತು ಅಂತೆಲ್ಲ ಅಂದ್ರೆ ವೈದ್ಯರು ಏನ್ ಮಾಡ್ತಾರೆ, ಎಲ್ಲೋ ವೀಕ್ ಆಗಿದ್ದಾರೆ ಅಂತ ಹೇಳಿ ಏನೋ ಒಂದು ವಿಟಮಿನ್ ಟ್ಯಾಬ್ಲೆಟ್ಸು ಆ ಥರದ್ದೇನೋ ಕೊಟ್ಟು ಬಿಡ್ತಾರೆ. ಹಾಗಾಗಿ ಆರಂಭದ ಹಂತದಲ್ಲಿ ಇದನ್ನು ಗುರುತಿಸೋದು ಬಹಳ ಕಷ್ಟ ಅಂತ ಅನ್ಸುತ್ತೆ.
ಹೌದು ಮೇಡಮ್, ಈ ಕಾಯಿಲೆ ಬಗ್ಗೆ ಅಷ್ಟು ಗೊತ್ತಿಲ್ಲ ಅಂದ್ರೆ ಕಂಡುಹಿಡಿಯೋದು ಸ್ವಲ್ಪ ಕಷ್ಟ ಆಗತ್ತೆ ಡಾಕ್ಟರ್ಸ್ಗೆ. ಟ್ರೈನಿಂಗ್ ಆಗಿರೋ ಡಾಕ್ಟರ್ಸ್, ಈ ತರ ಪೇಷಂಟ್ಸ್ ಮುಂಚೆ ನೋಡಿದ ಡಾಕ್ಟರ್ಸೇ they ಐಡೆಂಟಿಫೈ ಮಾಡೋದು, ಇಲ್ಲಾಂದ್ರೆ ಕಷ್ಟ ಆಗತ್ತೆ. ಯೂಶಲಿ ಇದು ಯಾರಾದ್ರೂ ಈ ತರ ಸ್ಲೋ ಆಗಿ ನಡೀತಾ ಇದ್ದಾರೆ, ಸ್ವಲ್ಪ ಶೇಕ್ ಆಗ್ತಾ ಇದೆ, ಗೊತ್ತಿಲ್ಲ ಅಂದ್ರೆ ಯೂಶಲಿ ಸ್ವಲ್ಪ ವಿಟಮಿನ್ ಟ್ಯಾಬ್ಲೆಟ್ಸ್, ನರಗಳು ವೀಕ್ ಆಗಿದೆ, ನಾವು ಸ್ವಲ್ಪ ದಿವಸ ವಿಟಮಿನ್ ಟ್ಯಾಬ್ಲೆಟ್ಸ್ ತಗೊಂತೀವಿ ಅಂತ ತಗೊಂತಾರೆ. ಬಟ್ ಆದ್ರೂ ಸಿಂಪ್ಟಮ್ಸ್ ಜಾಸ್ತಿನೇ ಆಗ್ತಾ ಇರತ್ತೆ. ಸೊ ಸ್ವಲ್ಪ ಲೇಟ್ ಆಗಿನೂ ಜಾಸ್ತಿ ಜನ ಬರ್ತಾರೆ ನ್ಯೂರಾಲಜಿಸ್ಟ್ ಹತ್ರ ತೋರಿಸ್ಕೊಳ್ಳೋಕೆ.
ಅಂದ್ರೆ ತಡವಾಗಿ ನರರೋಗ ತಜ್ಞರ ಹತ್ರ ಬಂದಾಗ ಚಿಕಿತ್ಸೆಯನ್ನ ಕೊಡೋದಕ್ಕೆ ಸಾಧ್ಯನಾ?
ಎರ್ಲಿ ಸ್ಟೇಜಸ್ ಅಲ್ಲಿ ಬಂದಾಗ ಡೋಪಮಿನ್ ಒಳಗಡೆ ಏನಾದರೂ ಡಿಪ್ಲೀಟ್ ಆಯಿತು, ಅದು ನಾವು ಟ್ಯಾಬ್ಲೆಟ್ಸ್ ರೂಪ ಕೊಡ್ತೀವಿ.
ಆದ್ರೆ ಇದನ್ನ ಕಂಡುಹಿಡಿಯೋದೇ ಕಷ್ಟ ಅಲ್ಲ, ಬಹಳ ಹೆಚ್ಚಾದಾಗಲೇ ಇದನ್ನ ನಾವು ಗಮನಿಸಿ ನಿಮ್ಮಂತ ವೈದ್ಯರ ಹತ್ರ ಕರ್ಕೊಂಡ್ಬರಬಹುದು. ಇಲ್ಲ ಸ್ಲೋ ಆಗ್ತಾ ಇದೆ ಅಂತಂದ್ರೆ ಪಾಪ ಏನೋ ಸುಸ್ತಾಗಿರ್ಬೋದು, ವಯಸ್ಸಾಗಿದೆ ಅಂತಾನೆ ಎಲ್ಲರೂ ಅದನ್ನ ನಿರ್ಲಕ್ಷ್ಯ ಮಾಡ್ತಾರೆ.
ಕರೆಕ್ಟ್ ಮೇಡಮ್. ಅಂದ್ರೆ ಬೇಗ ಕರ್ಕೊಂಡು ಬಂದಿದ್ರೆ ಬೇಗ ನಾವು ಟ್ರೀಟ್ಮೆಂಟ್ ಶುರು ಮಾಡ್ಬೋದು. ಅವೇರ್ನೆಸ್ ಇಂಪಾರ್ಟೆಂಟ್, ಅದಕ್ಕೋಸ್ಕರನೇ ನಾವು ಬಹಳ ಅವೇರ್ನೆಸ್ ಪ್ರೋಗ್ರಾಮ್ಸ್ ಕಂಡಕ್ಟ್ ಮಾಡ್ತಾ ಇದೀವಿ ನಿಮ್ಹಾನ್ಸ್ ಅಲ್ಲಿ.
ಈಗ parkinson ಕಾಯಿಲೆ ಬಂದಾಗ ನೀವು ಹೇಳಿದ್ರಿ ಕೈ ನಡುಗುತ್ತೆ, ಲೋಟ ಇಟ್ಕೊಳಕ್ಕಾಗೋದಿಲ್ಲ, ಮತ್ತೆ ನಡೆಯೋದ್ರಲ್ಲಿ ನಿಧಾನ ಆಗುತ್ತೆ, ಮತ್ತೆ ಮುಖ ಭಾವ ಕೂಡ ಒಂದ್ ಸ್ವಲ್ಪ ಬದಲಾಗುತ್ತೆ ಅಂದ್ರಿ. ಇದು ಬಿಟ್ಟು ಬೇರೆ ಏನಾದರೂ ಸೂಚನೆಗಳನ್ನ ದೇಹ ಕೊಡುತ್ತಾ?
ಇನ್ನೊಂದೇನಂದ್ರೆ ಪೋಸ್ಚರಲ್ ಇನ್ಸ್ಟೆಬಿಲಿಟಿ ಅಂತಾರೆ ಇಂಗ್ಲಿಷಲ್ಲಿ. ಅಂದ್ರೆ ಸಮತೋಲನಲ್ಲಿ ತೊಂದರೆ ಬರುತ್ತೆ, ಬ್ಯಾಲೆನ್ಸ್ ಮಾಡ್ಕೊಳಕ್ ಕಷ್ಟ ಆಗತ್ತೆ. ಫಾರ್ ಎಕ್ಸಾಂಪಲ್, ಕೂತ್ಕೊಂಡು ನಿಲ್ಕೊಳ್ಳುವಾಗ ಅವ್ರಿಗೆ ಬ್ಯಾಲೆನ್ಸ್ ಮಾಡ್ಕೊಳಕ್ ಆಗಲ್ಲ, ಹಿಂದೆ ಬೀಳ್ತಾರೆ. ನಡಿವಾಗ ಬೀಳಕ್ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆಮೇಲೆ ಕೆಲವರಿಗೆ ಸ್ಲೀಪ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರುತ್ತೆ, ನಿದ್ರೆಯಲ್ಲಿ ಕೂಗಾಡೋದು, ನಿದ್ರೆಯಲ್ಲಿ ಮಾತಾಡೋದು, ಕೈ ಕಾಲಲ್ಲಾಡ್ಸೋದು, ಈ ತರ ಪ್ರಾಬ್ಲಮ್ಸ್ ರೆಮ್ ಬಿಹೇವಿಯರಲ್ ಡಿಸಾರ್ಡರ್ ಅಂತಾರೆ. ಅದರ ಜೊತೆ ಕೆಲವರಿಗೆ ಕಾನ್ಸ್ಟಿಪೇಷನ್ ಇದನ್ನು ಶುರು ಆಗತ್ತೆ. ಆಮೇಲೆ ಇನ್ನೊಂದು ಮೂಡ್ ಸಿಂಪ್ಟಮ್ಸ್ ಅಂದ್ರೆ ಆಂಗ್ಸೈಟಿ, ಲೋ ಮೂಡ್ ಅಲ್ಲಿರೋದು, ಸ್ವಲ್ಪ ಡಿಪ್ರೆಸಿವ್ ಆಗಿರೋದು, ಇದೆಲ್ಲ ಸಿಂಪ್ಟಮ್ಸ್ ಕಾಣಿಸ್ಕೋಬಹುದು.
ಸಾಮಾನ್ಯವಾಗಿ ನಿಮ್ಮ ಹತ್ರ ಬರುವಂತಹ ಈ parkinson ಕಾಯಿಲೆ ಇರುವಂತವ್ರು ಯಾವ ಹಂತದಲ್ಲಿ ಬರ್ತಾರೆ? ತೀರಾ ವಿಪರೀತ ಆದ್ಮೇಲೆ ಬರ್ತಾರಾ?
ಬಹಳ ಸ್ಪೆಕ್ಟ್ರಮ್ ಇರುತ್ತೆ. ಕೆಲವರು ಎರ್ಲಿ ಸ್ಟೇಜಸ್ ಅಲ್ಲೇ ಬಂದ್ಬಿಡ್ತಾರೆ, ಅವೇರ್ನೆಸ್ ಇರೋರು ಮೇನ್ಲಿ ಒಂದ್ ಕೈ ನಡಿಗೆ ಶುರು ಆಗಿದ ಮೇಲೆ ಬಂದ್ಬಿಡ್ತಾರೆ. ಕೆಲವರು 2 to 3 years ಆದ್ಮೇಲೆ ಶೇಕಿಂಗ್ ಜಾಸ್ತಿ ಆಗಿದ್ಮೇಲೆ, ಕಾಯಿಲೆ ಜಾಸ್ತಿ ಆಗಿದ್ಮೇಲೆ ಬರ್ತಾರೆ.
ಈ parkinson ಕಾಯಿಲೆಗೆ ತೆಗೆದುಕೊಳ್ಳುವಂತಹ ಆಹಾರದಿಂದ ಕೂಡ ಏನಾದರೂ ಬರುವ ಸಾಧ್ಯತೆ ಇದೆಯಾ?
ಅಂದ್ರೆ ಡೈರೆಕ್ಟ್ ಆಗಿ ಆಹಾರದಿಂದ ಏನಿರಲ್ಲ, ಬಟ್ ಯೂಶುವಲಿ ಸ್ಟಡೀಸ್ ಏನ್ ತೋರಿಸಿದೆ ಅಂದ್ರೆ ಸ್ವಲ್ಪ ಎನ್ವಿರಾನ್ಮೆಂಟಲ್ ರಿಸ್ಕ್ ಫ್ಯಾಕ್ಟರ್ಸ್, ಅಂದ್ರೆ for example pesticide exposure, heavy metal exposure, ಇದೆಲ್ಲ ರಿಸ್ಕ್ ಜಾಸ್ತಿ ಮಾಡುತ್ತೆ ಕಾಯಿಲೆ ಬರಕ್ಕೆ.
ಅಂದ್ರೆ ಈ ಕೀಟನಾಶಕಗಳಲ್ಲಿ ಕೆಲಸ ಮಾಡೋದು ಅಂತಂದ್ರೆ ನಮ್ಮ ರೈತರು ಈ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತೀರಾ ನೀವು?
ಎಸ್ yes yes madam.
ಅಂದ್ರೆ ಇದು ಹಂತ ಹಂತವಾಗಿ ನೀವು ಜಾಸ್ತಿ ಆಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ. ಇದನ್ನ ಆರಂಭದ ಹಂತದಲ್ಲಿ ಗುರುತಿಸೋದು ಬಹಳ ಕಷ್ಟ ಆಗಿದ್ರೆ
ಅಂದ್ರೆ ಅವೇರ್ನೆಸ್ ಇದ್ರೆ ಗೊತ್ತಿರ್ಬೋದು, you can identify. Mainly diagnose ಮಾಡೋದು ಕ್ಲಿನಿಕಲ್ ಎಕ್ಸಾಮಿನೇಷನ್ ಅಲ್ಲಿ.
ಪರೀಕ್ಷೆ ಅಂತ ಹೇಳ್ತಾ ಇದ್ದೀರಾ ನೀವು.
Yes.
ಈಗ ನಿಮ್ಮ ಹತ್ರ ಒಬ್ಬ ವ್ಯಕ್ತಿ ಈ ತರ parkinson ಕಾಯಿಲೆ ಇರಬಹುದು ಅಂತ ಕುಟುಂಬದವರು ಏನಾದರೂ ಅನುಮಾನ ಪಟ್ಟು ಕರ್ಕೊಂಡು ಬಂದ್ರೆ ಏನೆಲ್ಲ ಪರೀಕ್ಷೆಯನ್ನ ಮಾಡ್ತೀರಾ?
So usually Parkinson's disease diagnose ಮಾಡೋದು ಕ್ಲಿನಿಕಲ್ ಎಕ್ಸಾಮಿನೇಷನ್ ಅಲ್ಲಿ. ಅಂದ್ರೆ ಈ ತರ ಪೇಷಂಟ್ ಬಂದಾಗ ನಾವು ಅವ್ರ ಕ್ಲಿನಿಕಲ್ಲಿ ನ್ಯೂರಲಾಜಿಕಲ್ ಎಕ್ಸಾಮಿನೇಷನ್ ಎಲ್ಲ ಮಾಡ್ತೀವಿ. ಮಾಡಿಬಿಟ್ಟು ಇವ್ರಿಗೆ ಪಾರ್ಕಿನ್ಸನ್ಸ್ ಕಾಯಿಲೆ ಇದೆ ಅಂತ ಹೇಳ್ತೀವಿ. ಕೆಲವರಲ್ಲಿ ಸ್ಕ್ಯಾನು ಅಡ್ವೈಸ್ ಮಾಡ್ತೀವಿ, ತಲೆ scan, MRI scan. MRI scan advice ಮಾಡೋದು ರೀಸನ್ ಏನಂದ್ರೆ ಬೇರೆ ಕಾಯಿಲೆ ಏನಾದರೂ ಪಾರ್ಕಿನ್ಸನ್ಸ್ ಕಾಯಿಲೆ ತರ ಮಿಮಿಕ್ ಮಾಡ್ತಾ ಇದೆಯಾ ಅಂತ ನೋಡಕ್ಕೆ.
ಓಹೋ, ಅದು ಸಾಧ್ಯತೆನೂ ಇದೆ.
ಹಾ, ಇದೆ. ಸ್ವಲ್ಪ ಡೌಟ್ ಇದ್ರೆ ಡೋಪಮಿನ್ ಟ್ರಾನ್ಸ್ಪೋರ್ಟರ್ ಸ್ಕ್ಯಾನಿಂಗ್ ಅಂತ ಇರುತ್ತೆ. ಸೊ ಮೆದುಳಲ್ಲಿ ಡೋಪಮಿನ್ ಲೆವೆಲ್ಸ್ ಎಷ್ಟಿದೆ ಅದು ನೋಡಕ್ಕೆ ಸ್ಕ್ಯಾನಿಂಗ್ ಇರುತ್ತೆ, ಡೋಪಮಿನ್ ಟ್ರಾನ್ಸ್ಪೋರ್ಟರ್ ಸ್ಕ್ಯಾನಿಂಗ್. ಬಟ್ ಅದು ಎಲ್ಲರಿಗೂ ಬೇಕಾಗಿಲ್ಲ. ಯೂಶುವಲ್ ಡಯಾಗ್ನೋಸ್ ಮಾಡೋದು ನಾವು ಕ್ಲಿನಿಕಲ್ ಎಕ್ಸಾಮಿನೇಷನ್ ಇಂದ. ಅದನ್ ಜೊತೆ ನಾವು ಟ್ರೀಟ್ಮೆಂಟ್ ಕೊಡುವಾಗ ರೆಸ್ಪಾನ್ಸ್ ಹೆಂಗ್ ಬರ್ತಾ ಇದೆ ಅಂತ ನೋಡ್ತೀವಿ. ಇಲ್ಲಿ ಪಾರ್ಕಿನ್ಸನ್ಸ್ ಡಿಸೀಸ್ ಅಲ್ಲಿ ನಾವು ಲಿವೋಡೋಪಾ ಅಂತ ಒಂದು ಮೆಡಿಸಿನ್ ಕೊಡುವಾಗ ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತೆ. ಆ ರೆಸ್ಪಾನ್ಸ್ ಮೇಲ್ಗಡೆನೂ ಡಯಾಗ್ನೋಸಿಸ್ ನಾವು ಹೇಳ್ತೀವಿ. ಪಾರ್ಕಿನ್ಸನ್ಸ್ ಡಿಸೀಸ್ ತರ ಬೇರೆ ಕೆಲವು ಕಾಯಿಲೆ ಇರುತ್ತೆ.
ಯಾವುದದು?
ಸೊ ಅದನ್ನ ಏಟಿಪಿಕಲ್ ಪಾರ್ಕಿನ್ಸೋನಿಸಮ್ ಅಂತಾರೆ. ಅದರಲ್ಲಿನೂ ಪೇಷಂಟ್ಗಳು ನಿಧಾನ ನಡೆಯೋದು, ಸ್ಲೋ ಆಗಿ ಕೆಲಸ ಮಾಡೋದು, ನಡಿಗೆ ಬರೋದು ಎಲ್ಲ ಬರುತ್ತೆ. ಸ್ವಲ್ಪ ರೆಡ್ ಫ್ಲಾಗ್ಸ್ ಇರುತ್ತೆ. ಸೊ ಇದೆಲ್ಲ ಕ್ಲಿನಿಕಲ್ ಎಕ್ಸಾಮಿನೇಷನ್ ಮೇಲೆ ನಾವು ಹೇಳ್ತೀವಿ ಪಾರ್ಕಿನ್ಸನ್ಸ್ ಡಿಸೀಸಾ ಇಲ್ಲಾಂದ್ರೆ ಬೇರೆ ಏಟಿಪಿಕಲ್ ಪಾರ್ಕಿನ್ಸೋನಿಸಮಾ ಅಂತ.
ಕ್ಲಿನಿಕಲ್ ಎಕ್ಸಾಮ್ ಮಾಡಿದ ನಂತರ ಅದಕ್ಕೆ ಯಾವ ತರಹದ ಚಿಕಿತ್ಸೆ ಬೇಕೋ ಅದನ್ನ ನೀವು ಕೊಡ್ತೀರಾ? ಹಾಗಿದ್ರೆ
ಎಸ್ ಮೇಡಮ್, ಮೋಸ್ಟ್ಲಿ ಏನಾಗುತ್ತೆ ಅಂದ್ರೆ ಸಿಂಪಲ್ ಇದೆ, ಮೆದುಳಲ್ಲಿ ಡೋಪಮಿನ್ ಲೆವೆಲ್ಸ್ ಕಡಿಮೆ ಆಗುವಾಗ ನಾವು ಆಚೆಯಿಂದ ಡೋಪಮಿನ್ ಸಪ್ಲಿಮೆಂಟ್ ಮಾಡಬೇಕಾಗತ್ತೆ. ಅದರಲ್ಲಿ ಬಹಳ ಥರ ಮೆಡಿಸಿನ್ಸ್ ಇದಾವೆ. ಸೊ ಮೇನ್ ಮೆಡಿಸಿನ್ ಒಂದು ಹೆಸರು ಲಿವೋಡೋಪಾ ಅಂತ ಇರುತ್ತೆ. ಅದು ಲಿವೋಡೋಪಾ ಕೊಡುವಾಗ ಡೋಪಮಿನ್ ಲೆವೆಲ್ಸ್ ಅನ್ನೋದು ನಿಧಾನ ನಿಧಾನ ಜಾಸ್ತಿ ಆಗತ್ತೆ.
ಯಾತಕ್ಕೆ ಮೆದುಳಿನಲ್ಲಿ ಡೋಪಮಿನ್ ಕಡಿಮೆ ಆಗ್ತಾ ಹೋಗುತ್ತೆ, ಕಾರಣ ಏನು?
ಸೊ ಕಾರಣ ಸ್ಪೆಸಿಫಿಕ್ ಆಗಿ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ ಮೇಡಮ್. ಬಟ್ ಅದು as a process of ageing. Similarly ನಮ್ಗೀಗ ಏಜ್ ಆಗುವಾಗ ಬಿಳಿ ಕೂದಲಾಗತ್ತೆ. ಸೊ ಅದನ್ನು ಹಂಗೆ ಏಜಿಂಗ್ ಆಗುವಾಗ ಆ ಡೋಪಮಿನ್ ಸೆಲ್ಸ್ ಅನ್ನೋದು ಕ್ಷೀಣವಾಗತ್ತೆ. ಅದಕ್ಕೆ ಸ್ಪೆಸಿಫಿಕ್ ರೀಸನ್ ಅಂತೂ ಏನೂ ಇಲ್ಲ. ಕೆಲವರಿಗೆ ಜೆನೆಟಿಕ್ ಫ್ಯಾಕ್ಟರ್ಸ್ ರೋಲ್ ಇದೆ.
ಅಂದ್ರೆ ವಯಸ್ಸಾಗ್ತಾ ಇದ್ದ ಹಾಗೆ ಈ parkinson ಕಾಯಿಲೆ ಬಂದರೂ ಬರಬಹುದು, ಬಾರದೇನೂ ಇರಬಹುದು.
ಇಲ್ಲ, ಎಲ್ಲರಿಗೂ ಬರಲ್ಲ. ಅದು ಸ್ವಲ್ಪ environmental as well as genetic risk factors ಇರುವಾಗ ಕಾಣಿಸ್ಕೊಳ್ಳುತ್ತೆ.
ಈ parkinson ಕಾಯಿಲೆ ಬಂದಂತಹ ವ್ಯಕ್ತಿಗಳು ಏನೆಲ್ಲ ಕಷ್ಟವನ್ನು ಅನುಭವಿಸಬೇಕಾಗತ್ತೆ ಅವರ ಜೀವನದಲ್ಲಿ ಹಾಗಿದ್ರೆ?
So usually most of the patients ಏನಾಗುತ್ತೆ ಅಂದ್ರೆ ಒಂದು 3 years ಆದ್ಮೇಲೆನೂ ನೀವು ಅವ್ರು ನೋಡಿದರೆ ಕರೆಕ್ಟಾಗಿ ಮಾತ್ರೆ ತಗೊಂಡುವಾಗ ನಾರ್ಮಲ್ ಪೇಷಂಟ್ಸ್ ತರಾನೇ ಕಾಣಿಸ್ತಾರೆ. ಬಟ್ ಅವರು ಮೆಡಿಸಿನ್ ಏನು ತಗೊಂಡಿಲ್ಲ ಅಂದ್ರೆ ಈ ಶೇಕಿಂಗ್ ಅನ್ನೋದು ಬಹಳ ಜಾಸ್ತಿ ಆಗುತ್ತೆ. ಸುಮ್ಮನೆ ಕೂತ್ಕೊಂಡುವಾಗ ಕೈ ಕಾಲೆಲ್ಲ ಶೇಕ್ ಆಗ್ತಾ ಇರುತ್ತೆ. ಊಟ ಮಾಡಕ್ಕೂ ಸ್ವಲ್ಪ ಕಷ್ಟ ಆಗತ್ತೆ, ಪ್ಲೇಟ್ ಇಟ್ಕೊಳ್ಳೋಕೆ, ಗ್ಲಾಸ್ ಇಟ್ಕೊಳ್ಳೋಕೆ ಕಷ್ಟ ಆಗತ್ತೆ. ಅವರೊಬ್ಬರಿಗೆ ಇಲ್ಲಿಂದ ಬಾತ್ರೂಮ್ ಹೋಗಕ್ಕೆ ಬಹಳ ನಿಧಾನ ಹೋಗ್ತಾರೆ, ಹೋಗುವಾಗ ಬೀಳೋದು ಚಾನ್ಸಸ್ ಇರುತ್ತೆ, ಫಾಲ್ಸ್ ಆಗತ್ತೆ. ಮೇನ್ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ ಈ ಫಾಲ್ಸ್ ಆಗಿದ ಮೇಲೆ, ಬೀಳಿದ ಮೇಲೆ ಅವರು ಕೆಲವರಿಗೆ ಹಿಪ್ ಫ್ರಾಕ್ಚರ್ ಆ ತರ ಫ್ರಾಕ್ಚರ್ಸ್ ಆಗುತ್ತೆ. ಫ್ರಾಕ್ಚರ್ಸ್ ಆಗಿ ಅವರು ಬೆಡ್ ಬೌಂಡ್ ಆಗ್ತಾರೆ. ಸೊ ಅದನ್ನೆಲ್ಲ ಪ್ರಿವೆಂಟ್ ಮಾಡಕ್ಕೆ ಟ್ಯಾಬ್ಲೆಟ್ಸ್, ಅದನ್ನ ಜೊತೆ ಫಿಸಿಯೋಥೆರಪಿ, ಗೇಟ್ ಟ್ರೈನಿಂಗ್ ಅಂತ ಇರ್ತವೆ. ಅವೆಲ್ಲ ಅವರು ಕಂಟಿನ್ಯೂ ಆಗಿ ತಗೊಳ್ತಾ ಇರ್ತಾ ಇರಬೇಕು.
ಅಂದ್ರೆ ಈ parkinson ಕಾಯಿಲೆ ಬಂದಾಗ ಕುಟುಂಬದವರ ಪಾತ್ರ ಕೂಡ ಸಾಕಷ್ಟು ಇರುತ್ತೆ. ಅವರು ಕೂಡ ಬಹಳ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗತ್ತೆ ಇಂತಹ ವ್ಯಕ್ತಿಗಳನ್ನ.
ಕರೆಕ್ಟ್. ಸೊ ಈ ತರ ಪಾರ್ಕಿನ್ಸನ್ಸ್ ಪೇಷಂಟ್ಸ್ ಅಲ್ಲಿ ಸ್ವಲ್ಪ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಮಾಡಬೇಕಾಗತ್ತೆ. ಅಂದ್ರೆ ಅವ್ರಿಗೆ
ಅಂದ್ರೆ ಅವರ ಜೀವನ ಶೈಲಿಯನ್ನ ಬದಲಾಯಿಸಿಕೊಳ್ಳೋದ್ರಿಂದ ಒಂದು ಹಂತಕ್ಕೆ ಇದಕ್ಕೆ ಪರಿಹಾರ ಕಂಡುಕೊಳ್ಬಹುದು ಅಂತ ಹೇಳ್ತೀರಾ?
ಅಂದ್ರೆ ಅದೇ ಸ್ಟೇಜ್ ಅಲ್ಲಿನೂ ನಿಲ್ಸಕ್ ಆಗಲ್ಲ. ಏನಕ್ಕಂದ್ರೆ ಅದು ಏಜಿಂಗ್ ಹೆಂಗೆ ಇರ್ರಿವರ್ಸಿಬಲ್, ಕಾಯಿಲೆನೂ ನಿಧಾನ ನಿಧಾನ ಜಾಸ್ತಿ ಆಗ್ತಾನೆ ಇರುತ್ತೆ. ಅದಕ್ಕೆ ಕ್ಯೂರ್ ಮಾಡೋದು
ಅಂದ್ರೆ ಇದಕ್ಕೆ ಸಂಪೂರ್ಣವಾದಂತಹ ಚಿಕಿತ್ಸೆ ಇಲ್ಲ, ಸ್ವಲ್ಪ ಮಟ್ಟಿನ ಪರಿಹಾರವನ್ನು ಮಾತ್ರ ಹೇಳಬಹುದು ಅಂತ ಇದ್ದೀರಾ.
ಇಲ್ಲ. ಹಾ, ಸೊ ಇದು ಸಿಮಿಲರ್. ಈ ನಾವು ಈಗ ಶುಗರ್, ಸಕ್ಕರೆ ಕಾಯಿಲೆ ಬಂದಿದ್ರೆ BP ಬಂದಿದ್ರೆ ಕಂಟ್ರೋಲ್ ಮಾಡೋಕ್ಕೆ ನಾವು ಮೆಡಿಸಿನ್ಸ್ ತಗೊಳ್ತಾ ಇರ್ತೀವಿ. ಹಂಗೆ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡ್ತೀವಿ. ಸೊ ಸಿಮಿಲರ್ ಅದೇ ತರ ಪಾರ್ಕಿನ್ಸನ್ಸ್ ಡಿಸೀಸ್ಗೂ ಮೆಡಿಸಿನ್ ತಗೊಳ್ತಾ ಇರಬೇಕು. ಆಮೇಲೆ ಸ್ವಲ್ಪ life style modification, rehabilitative measures ಅಂತ ಮಾಡ್ತಾ ಇರಬೇಕು.
ಡಾಕ್ಟರ್ ವಿವೇಕ್ ಅವರೇ, ಈ parkinson ಕಾಯಿಲೆ ಬಗ್ಗೆ ಸಾಕಷ್ಟು ವಿವರಗಳನ್ನ ಕೊಟ್ಟಿದ್ದೀರಾ. ಯಾಕೆ ಬರುತ್ತೆ, ಹೇಗೆ ಬರುತ್ತೆ, ವ್ಯಕ್ತಿಗಳು ಹೇಗಿರ್ತಾರೆ ಅಂತ. ಜೊತೆಗೆ ಇದಕ್ಕೆ ಒಂದು ಪರಿಹಾರವನ್ನು ಕೂಡ ನಾವು ಸೂಚಿಸ್ತೀವಿ. ಲೈಫ್ ಲಾಂಗ್ ಈ ತರ ಇರೋದು ಬೇಡ, ಇದಕ್ಕೆ ಚಿಕಿತ್ಸೆಯ ಮೂಲಕ ಅಲ್ಪ ಮಟ್ಟಿನ ಪರಿಹಾರ ಸಿಗುತ್ತೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದೀರಾ. ಏನಿದೆ ಪರಿಹಾರ ಅನ್ನೋದನ್ನ ನಮ್ಮ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಜೊತೆ ಮಾತಾಡ್ತೇವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ಮತ್ತೆ ಮುಂದಿನ ವಾರ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
Thank you ma'am.
Kabhi ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ವಾಟ್ಸ್ಆಪ್ ಸಂಖ್ಯೆ 9851673670, 8951673670. ಈ ನಂಬರ್ಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
Karnataka brain health initiative Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ವಿವೇಕ್ ಪೊಟ್ಲೂರಿ, ನರರೋಗ ತಜ್ಞರು, ನಿಮ್ಹಾನ್ಸ್ ಬೆಂಗಳೂರು. ಇವರೊಂದಿಗೆ ಎಂಎಸ್ ಅನುಪಮಾ.
ಈ ಕಾರ್ಯಕ್ರಮದ ಮುಂದಿನ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ Kabhi ಸರಣಿಯಲ್ಲಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.